ಜೂನ್ ಎರಡರಂದು ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ಸಮೀಪ ದೇವರಹಳ್ಳಿ ಗ್ರಾಮದ ತಪಸ್ವಿರಾಯಸ್ವಾಮಿಯ ದೇವಸ್ಥಾನದ ಮುಂಭಾಗ ಹೆಬ್ಬಾಗಿಲು ನಿರ್ಮಾಣದಲ್ಲಿ ಕುಸಿತವಾಗಿದ್ದು, ಒಬ್ಬ ಸಾವನ್ನಪ್ಪಿದ್ದು, ಮೂರು ಜನರಿಗೆ ಪೆಟ್ಟಾಗಿದೆ. ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ಸಮೀಪವಿರುವ ದೇವರಹಳ್ಳಿ ಗ್ರಾಮದಲ್ಲಿರುವ ತಪಸ್ವಿ ಸ್ವಾಮಿ ದೇವಸ್ಥಾನದ ಮುಂಭಾಗ ಮಹಾದ್ವಾರ ನಿರ್ಮಾಣ ಮಾಡಲು ಎರಡು ಕಡೆ ಪಿಲ್ಲರ್ಗಳು ನಿರ್ಮಾಣವಾಗಿದ್ದು, ಮಧ್ಯಭಾಗ ಕಬ್ಬಿಣಗಳನ್ನು ಕಟ್ಟಲಾಗಿದ್ದು, ಸೋಮವಾರ ಮಧ್ಯಾಹ್ನ ಈ ಸಮಯದಲ್ಲಿ ಮೇಲ್ಭಾಗದಿಂದ ಕುಸಿತವಾಗಿದ್ದು, ಮೂರು ಜನರಿಗೆ ಪೆಟ್ಟಾಗಿದ್ದು, ಒಬ್ಬರು ಶರಣ ಎಂಬುವರು ಸಾವನ್ನಪ್ಪಿದ್ದಾರೆ. ಸೆಂಟ್ರಿಂಗ್ ಸಹಿತ ನಿರ್ಮಾಣ ಹಂತದಲ್ಲಿದ್ದ ಮಹಾದ್ವಾರ ದಿಢೀರ್ ಕುಸಿತ ಪರಿಣಾಮ ಕಾಂಕ್ರೀಟ್ ಹಾಕುದ ನಾಲ್ಕು ಮಂದಿ ಕೂಲಿ ಕಾರ್ಮಿಕರು ಕಬ್ಬಿಣದ ತರಲು ಗುಲ್ಬರ್ಗ ಜಿಲ್ಲೆಯ ಅಕ್ಕಪಕ್ಕದ ಊರಿನ ಶರಣ್ ಎಂಬುವನು ಸಾವನ್ನಪ್ಪಿದ ನತದೃಷ್ಟ ಕೂಲಿ ಕಾರ್ಮಿಕ. ಈತ ಕಿರಣ್ ಎಂಬವನ ಬಳಿ ಕೆಲಸ ಮಾಡುತ್ತಿದ್ದ. ಸೆಂಟ್ರಿಂಗ್ ಸಹಿತ ನಿರ್ಮಾಣ ಹಂತದಲ್ಲಿದ್ದ ಮಹಾದ್ವಾರ ದಿಢೀರನೆ ಕುಸಿತ ಪರಿಣಾಮ ಕಾಂಕ್ರೀಟ್ ಹಾಕದಿದ್ದ ನಾಲ್ಕು ಮಂದಿ ಕೂಲಿ ಕಾರ್ಮಿಕರು ಕಬ್ಬಿಣದ ಸರಳು ಸೆಂಟ್ರಿಂಗ್ ಮಧ್ಯೆ ಸಿಲುಕಿ ಗಾಯಗೊಂಡ ಶರಣ ಹೊರಬರಲಾದೆ ಗಂಭೀರವಾಗಿ ಗಾಯಗೊಂಡಿದ್ದು, ತಕ್ಷಣ ಜೆಸಿಬಿ ಯಂತ್ರದ ಮೂಲಕ ಹೊರತೆಗೆದು ಬಿಜಿನಗರ ಆದಿಚುಂಚನಗಿರಿ ಆಸ್ಪತ್ರೆಗೆ ಸೇರಿಸಲಾಗಿದ್ದು, ಅಲ್ಲೇ ಸಾವನ್ನಪ್ಪಿದ್ದಾನೆ. ಒಬ್ಬನಿಗೆ ಕಾಲು ಮುರಿದಿದ್ದು, ಉಳಿದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಈ ಹೆಬ್ಬಾಗಿಲು ನಿರ್ಮಾಣ ಸುಮಾರು ಇಪ್ಪತ್ತು ಎತ್ತರ ಮೂವತ್ತೈದು ಅಡಿ ಉದ್ದದ ಮಹಾದ್ವಾರ ನಿರ್ಮಾಣ ಮಾಡಿಸಲಾಗುತ್ತಿತ್ತು. ಈ ದೇವರ ಭಕ್ತಾದಿಯಿಂದ ಉಚಿತವಾಗಿ ನಿರ್ಮಿಸುತ್ತಿದ್ದು ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ನಾಗಮಂಗಲ ಗ್ರಾಮಾಂತರ ಪೊಲೀಸ್ ಪಿಎಸ್ಐ ರಾಜೇಂದ್ರ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಅಗತ್ಯ ಮಾಹಿತಿ ಪಡೆದುಕೊಂಡು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಲೇ ನಿಮ್ ಕೈಲಿ ಆದ ಸುಮ್ಮನೆ.
ಜೆ ಸಿ ಬಿ ಬಂತು ತಡಿಲ.
ಲೇ ಒಂದ್ ಸೆಕೆಂಡ್ ಇರಲ್ಲ, ಯಾಕಾಗಿಲ್ಲ ಇರಲ್ಲ, ಆಗಲ್ಲ ಕಣ ಇರಲ್ಲ.
ಟ್ರೈ ಮಾಡ್ತಾ ಒಂದೇ ಥಟ್ ಅಂತ ಏ ಜೆ ಸಿ ಬಿ ಬರ್ಲಿ, ಹಂಗೆ ಹಿಡ್ಕೊಂಡ್ರೆ ಏನು ಆಗಲ್ಲ ಕಣ.
ಲೇ ನಿಮ್ ಕೈಲಿ ಆದ ಸುಮ್ಮನೆ.
ಜೆ ಸಿ ಬಿ ಬಂತು ತಡಿಲ.
ಲೇ ಒಂದ್ ಸೆಕೆಂಡ್ ಇರಲ್ಲ, ಯಾಕಾಗಿಲ್ಲ ಇರಲ್ಲ, ಆಗಲ್ಲ ಕಣ ಇರಲ್ಲ.
ಟ್ರೈ ಮಾಡ್ತಾ.